ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಉಂಟಾಗ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ಈಗ ನೀವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಿ. ಈಗ ಅದರಲ್ಲಿ ವಿಶೇಷವಾಗಿ ಯಾವುದು ಆ ರೀತಿಯಾದಂಥ ಸಮಸ್ಯೆ, ಇದು ಅತಿಯಾದಂತಹ ಡೇಂಜರಸ್ ಆಗಿರುತ್ತೆ. ಈ ಒಂದು ಡೇಂಜರಸ್ ಸಮಸ್ಯೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗೋದನ್ನು ಕೇಳಿದ್ದೀರಿ. ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಜೀವನದಲ್ಲಾಗ್ತಕ್ಕಂಥ ಸಮಸ್ಯೆ, ಸಂಬಂಧಗಳ ಮೇಲೆ ಸಮಸ್ಯೆ, ವ್ಯಾಪಾರ, ಬುದ್ಧಿ ಅಥವಾ ಯಾವುದೇ ರೀತಿಯಾದಂಥ ಕೀರ್ತಿ ಯಶಸ್ಸಿಗೆ ಸಂಬಂಧಪಟ್ಟಂತೆ ಉಂಟಾಗ್ತಕ್ಕಂಥ ಸಮಸ್ಯೆ, ಇನ್ನಿತ್ಯಾದಿ ಆತ್ಮಗಳಿಂದ ಸಮಸ್ಯೆ, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳನ್ನು ತುಂಬ ನೀವು ಕೇಳಿರ್ತೀರಿ. ಅದರಲ್ಲಿ ಒಬ್ಬ ಮನುಷ್ಯನ ದೇಹದಲ್ಲೇ ಉತ್ಪನ್ನವಾಗ್ತಕ್ಕಂತಹ ಹಾನಿಕಾರಕ ಸಮಸ್ಯೆ, ಈ ಒಂದು ಸಮಸ್ಯೆ ದೊಡ್ಡ ಪ್ರಮಾಣದ ಸಮಸ್ಯೆ. ಈ ಒಂದು ಸಮಸ್ಯೆಯನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ಮಾಹಿತಿಯನ್ನು ಇದರಲ್ಲಿ ನಾವು ನೋಡ್ತಾ ಹೋಗೋದಾದರೆ, ದೇಹದಲ್ಲಿನ ಏಳು ಏಳು ಚಕ್ರಗಳ ಜಾಗೃತಿಗೆ ಸಂಬಂಧಪಟ್ಟಂತೆ ಜೀವ ಪ್ರಥಮ ಹಂತದಲ್ಲಿ ಕಾರ್ಯ ಮಾಡ್ತಕ್ಕಂಥದ್ದು ಏನು ಮಾಡುತ್ತೆ, ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲು ಪ್ರಾರಂಭ ಮಾಡುತ್ತೆ. ಈ ಒಂದು ಮೂಲಾಧಾರ ಚಕ್ರ ಭೂಮಿ ಮೇಲಿನ ಅಸ್ತಿತ್ವ. ಈ ಮೂಲಾಧಾರ ಚಕ್ರ ಏನು? ಭೂಮಿ ಮೇಲಿನ ಮನುಷ್ಯ ಜೀವನದ ಅಸ್ತಿತ್ವವೇ ಆಗಿದೆ. ಈ ಒಂದು ಮನುಷ್ಯನ ಅಸ್ತಿತ್ವ ಎಂಬತಕ್ಕಂಥದ್ದೇನಿದೆ, ಈ ಅಸ್ತಿತ್ವ ಮನುಷ್ಯನ ಹುಟ್ಟಿನ ಜೊತೆಗೆ ಸಂಬಂಧಪಟ್ಟಿದೆ. ಹುಟ್ಟು ಎಲ್ಲಿನ ಅಸ್ತಿತ್ವವನ್ನು ಹೊಂದಿದೆ? ತಂದೆ ತಾಯಿಯ ಜೊತೆಗೆ ಅಸ್ತಿತ್ವವನ್ನು ಹೊಂದಿದೆ. ಹಾಗೆಯೇ ತಂದೆ ತಾಯಿಯ ಜೊತೆಗೆ ಅಸ್ತಿತ್ವವನ್ನು ಹೊಂದಿರತಕ್ಕಂಥ ಹುಟ್ಟು ಏನಿದೆ, ಆ ಒಂದು ಸ್ಥಿತಿ ಗಮನಿಸಿ ನೀವು. ತಾಯಿಯಿಂದ ಮಗುವಿನ ಒಂದು ರಚನೆ ಮತ್ತು ಆ ಜೀವಕ್ಕೆ ಲಭ್ಯವಾಗ್ತಕ್ಕಂಥ ಆಹಾರ, ಆಹಾರ ಎಲ್ಲಿ ಲಭ್ಯ ಆಗುತ್ತೆ? ನಾಭಿ ಮೂಲಕ ಲಭ್ಯ ಆಗುತ್ತೆ ಮಗುಗೆ. ಹಾಗಾಗಿ ನಾಭಿ ಮೂಲಕ ಲಭ್ಯ ಆಗ್ತಕ್ಕಂಥದ್ದೇನು? ದೇಹದೊಳಗಡೆ ಇದ್ದು, ಆ ತಾಯಿಯ ಗರ್ಭದಲ್ಲಿದ್ದು ಆ ಒಂದು ಶಿಶು ಬೆಳವಣಿಗೆಗೆ ಸಹಾಯಕ ಆಗ್ತಕ್ಕಂಥದ್ದೇನು? ನಾಭಿ, ಹೊಕ್ಕಳ ಅಂತ ನಾವು ಕರಿತೇವೆ. ಈ ಒಂದು ಮಂಡಲದ ಕಾರಣದಿಂದ, ಈ ಒಂದು ಸ್ಥಾನದ ಕಾರಣದಿಂದ ಆ ಜೀವ ಬೆಳವಣಿಗೆ ಆಗಿ ಒಂದು ಮಾನವ ರೂಪ ಸ್ಥಿತಿಯನ್ನು ಪಡೆದುಕೊಳ್ಳುತ್ತೆ. ಹಾಗಾದರೆ ಪೂರ್ಣ ದೇಹದಲ್ಲಿ ಜೀವದ ಉತ್ಪತ್ತಿಗೆ ಮತ್ತು ಆಧಾರಕ್ಕೆ ಸ್ಥಾನ ಯಾವುದು? ಹಾಗಾದರೆ ಜೀವದ ಉತ್ಪತ್ತಿ ಮತ್ತು ಆಧಾರ ಮತ್ತು ಅದರ ರಚನೆಗೆ ಮೊದಲ ಸ್ಥಾನ ಯಾವುದಾಯಿತು? ಅದಕ್ಕೆ ಬೇಕಾಗಿರ್ತಕ್ಕಂಥ ಪಾಲನೆ ಪೋಷಣೆ ಅಲ್ವೇ? ಪಾಲನೆ ಪೋಷಣೆಯಲ್ಲಿ ಲಭ್ಯ ಆಗ್ತಾ ಇದೆ? ನಾಭಿಯ ಮೂಲಕ, ಒಕ್ಕಳದ ಮೂಲಕ ಲಭ್ಯ ಆಗ್ತಾ ಇರುತ್ತೆ. ಹೀಗಿದ್ದ ಮೇಲೆ ಆ ಜೀವ ಭೂಮಂಡಲಕ್ಕೆ ಬಂದ ನಂತರ ಅದರ ಅಸ್ತಿತ್ವ ನಷ್ಟವಾಗುತ್ತಾ? ಗಮನಿಸಿ, ಯಾವಾಗ ಈ ಒಂದು ದೇಹ ನಡೆದಾಡುವ ಮುನ್ನ, ನುಡಿಯುವ ಮುನ್ನ, ಕಾರ್ಯಗಳನ್ನು ಮಾಡುವ ಮುನ್ನ ಅಥವಾ ಜೀವಿಸುವ ಮುನ್ನ ಒಂದು ಹೊಕ್ಕಳದ ಮೂಲಕ, ಅಂದರೆ ನಾಭಿಯ ಮೂಲಕ ಅದೇನು ಆಹಾರ ಸೇವನೆಯನ್ನು ಮಾಡಿಕೊಂಡು ತನ್ನನ್ನು ತಾನು ರಚನೆ ಮಾಡಿಕೊಂತು, ಈ ಭೂಮಿ ಮೇಲೆ ಬಂದ ಮಾತ್ರಕ್ಕೆ ಅದರಲ್ಲಿನ ಅಸ್ತಿತ್ವ ಬದಲಾಗತ್ತಾ? ಆ ನಾಭಿಮಂಡಲದ ಕ್ಷಮತೆ ಬದಲಾಗತ್ತಾ? ಅದರ ಪ್ರಾಮುಖ್ಯತೆ ಬದಲಾಗತ್ತಾ? ಖಂಡಿತ ಇಲ್ಲ. ನೀವು ಅಂದುಕೊಂಡಂತೆ ದೇಹದ ಪೋಷಣೆಗೆ ಆಹಾರ ಸಹಾಯಕವಾದರೂ ಕೂಡ ಈ ಒಂದು ಮಣಿಪುರ ಚಕ್ರದ ಸ್ಥಾನದಲ್ಲಿ ಇರ್ತಕ್ಕಂತಹ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರ, ಸ್ವಾಧಿಷ್ಠಾನ ಮಣಿಪುರದ ಮಧ್ಯಂತರದ ಸ್ಥಿತಿಯಲ್ಲಿ ಇರುತ್ತೆ. ಅವರವರ ಶಾರೀರಿಕ ಸ್ಥಿತಿಗೆ ಅನುಗುಣವಾಗಿ ಸೂಕ್ಷ್ಮ ಶರೀರದ ಸ್ಥಿತಿ ಹೇಗಿರುತ್ತೆ ಅದರ ಅನುಗುಣವಾಗಿ ನೋಡಬೇಕಾಗತ್ತೆ. ಒಬ್ರಿಗೆ ಸ್ವಾಧಿಷ್ಠಾನ ಚಕ್ರದ ಮೇಲ್ಭಾಗದಲ್ಲಿದ್ದರೆ ಇನ್ನೊಬ್ರಿಗೆ ಮಣಿಪುರ ಚಕ್ರದಲ್ಲಿರುತ್ತೆ, ಅಥವಾ ಇನ್ನೊಬ್ಬರಿಗೆ ಮಣಿಪುರ ಚಕ್ರ ಮತ್ತು ಸ್ವಾಧಿಷ್ಠಾನ ಚಕ್ರದ ಮಧ್ಯಭಾಗದಲ್ಲಿರುತ್ತೆ, ಅಥವಾ ಕೆಲವರು ಗುಡ್ಡ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಸ್ವಾಧಿಷ್ಠಾನ ಚಕ್ರದಲ್ಲೇ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನಾಭಿ ಕ್ಷೇತ್ರ ಎಂಬತಕ್ಕಂಥದ್ದೇನಿದೆ, ಆ ನಾಭಿ ಕ್ಷೇತ್ರ ಮುಖ್ಯವಾಗಿ ಮಣಿಪುರ ಮತ್ತು ಸ್ವಾಧಿಷ್ಠಾನ ಚಕ್ರದ ಮೇಲೆ ಹಲವು ರೀತಿಯಾದಂಥ ಪ್ರಭಾವವನ್ನು ಬೀರುತ್ತೆ. ಕಾರಣ ಇಷ್ಟೇ, ಪ್ರಾಕೃತಿಕವಾಗಿ ಏನು ಕಣ್ಣಿನ ಮೂಲಕ ಪ್ರಾಕೃತಿಕ ಶಕ್ತಿ ಮತ್ತು ಸ್ಥಿತಿಯನ್ನು ಜೀವ ಪಡ್ಕೋತಾ ಇರುತ್ತೆ. ಅದೇ ರೀತಿಯಾಗಿ ನಾಭಿಮಂಡಲದ ಮೂಲಕ ಕೂಡ ಜೀವ ತನ್ನ ಅಭಿವೃದ್ಧಿ ಮತ್ತು ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಮಣಿಪುರ ಮತ್ತು ಸ್ವಾಧಿಷ್ಠಾನ ಚಕ್ರದಲ್ಲೂ ಕೂಡ ಶಕ್ತಿಯನ್ನು ಪಡ್ಕೋತಾ ಇರುತ್ತೆ. ಅದು ನಾಭಿ ಮೂಲಕ ಲಭ್ಯ ಆಗ್ತಾ ಇರುತ್ತೆ. ಈಗ ಮೂಲಾಧಾರ ಚಕ್ರಕ್ಕೆ ಬರೋಣ. ಮೂಲಾಧಾರ ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿದ್ರು ಗೊತ್ತಿಲ್ಲದೇ ಇದ್ರು ಪ್ರಥಮ ಹಂತದಲ್ಲಿ ಪ್ರಾರಂಭ ಆಗೋದೇ ಈ ಮೂಲಾಧಾರ ಚಕ್ರ. ಯಾಕೆ ಈ ರೀತಿ ಮೂಲಾಧಾರ ಚಕ್ರ ಪ್ರಥಮ ಹಂತದಲ್ಲಿ ಪ್ರಾರಂಭ ಆಗುತ್ತೆ? ಬೇರೆ ಚಕ್ರಗಳು ಕೂಡ ಪ್ರಾರಂಭ ಆಗ್ಬೋದಲ್ಲ. ಈಗ ಜಗನ್ನಾಥ ದೇವಸ್ಥಾನ, ಆ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಆಹಾರಗಳನ್ನು ಮಡಿಕೆಗೆ ತುಂಬಿಟ್ರೆ, ಅಕ್ಕಿಯನ್ನು ಮಡಿಕೆಗೆ ತುಂಬಿಟ್ರೆ ಇಲ್ಲಿ ಮೊದಲು ಮೇಲ್ಭಾಗದಿಂದ ಅನ್ನ ಆಗುತ್ತೆ, ಮೇಲ್ಭಾಗದಿಂದ ಆಹಾರ ಬೇಯುತ್ತೆ. ಅದೇ ರೀತಿಯಾಗಿ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಮೂಲಾಧಾರ ಚಕ್ರದಲ್ಲಿ ಯಾಕಾಗಬೇಕು? ಸ್ವಾಧಿಷ್ಠಾನ ಚಕ್ರದಿಂದಾನೇ ಜಾಗೃತಿ ಆಗ್ಬೋದಲ್ವಾ? ಸ್ವಾಧಿಷ್ಠಾನ ಅಲ್ಲ, ಸಹಸ್ರಾರ ಚಕ್ರದಿಂದ ಜಾಗೃತಿ ಆಗ್ಬೋದಲ್ವಾ? ಸಹಸ್ರಾರ ಚಕ್ರ ಆದಮೇಲೆ ಆಜ್ಞಾಚಕ್ರ, ಹಾಗೆ ವಿಶುದ್ಧಿ, ಅನಾಹತ, ಹಾಗೆ ಸ್ವಾಧಿಷ್ಠಾನ, ಮೊದಲು ಮಣಿಪುರ, ಆಮೇಲೆ ಸ್ವಾಧಿಷ್ಠಾನ, ಮೂಲ ಮೂಲಾಧಾರ. ಈ ರೀತಿಯಾಗಿ ಮೇಲ್ಭಾಗದಿಂದ ಜಾಗೃತಿ ಆಗ್ಬೋದಲ್ವ ಧ್ಯಾನಾಭ್ಯಾಸ ಮಾಡಿದ್ರೆ? ಕೆಳಗಡೆಯಿಂದ ಯಾಕೆ ಈ ಒಂದು ಮೂಲಾಧಾರ ಚಕ್ರದಿಂದ ಜಾಗೃತಿ ಆಗುತ್ತೆ? ಇಲ್ಲಿ ಗಮನಿಸಿ, ಯಾವಾಗ ಮನುಷ್ಯ ಜೀವಕ್ಕೆ ಈ ಒಂದು ಪ್ರಾಣಿ ಪಕ್ಷಿ ರೂಪದಲ್ಲಿ ಇರ್ತಕ್ಕಂಥ ಸಂದರ್ಭ ಏನಿರುತ್ತೆ, ಮನುಷ್ಯ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜೀವಿಸ್ಕೊಂಡು ಬರುತ್ತೆ. ಎಲ್ಲ ರೀತಿಯಾದಂಥ ಜೀವನ ಹೇಗಿರುತ್ತೆ, ಪ್ರಾಣಿ ಆದರೆ ಹೆಂಗೆ, ಪಕ್ಷಿ ಆದರೆ ಹೆಂಗೆ, ಗಿಡ ಆದರೆ ಹೆಂಗೆ, ಪರ್ವತ ಆದರೆ ಹೆಂಗೆ, ಬೆಟ್ಟ ಆದರೆ ಹೇಗೆ, ಅದಾದರೆ ಹೇಗೆ, ಇದೇ ಆದರೆ ಹೇಗೆ, ಹೇಗೆ ಹೇಗೆ ಹುಟ್ಕೊಂಡು ಬರುತ್ತೆ ಅದೆಲ್ಲ ಕಳ್ಕೊಂಡು ಬಂದಿರುತ್ತೆ. ಯಾವಾಗ ಒಂದು ಪ್ರಾಣಿಯಾಗಿ ಹುಟ್ಟುತ್ತೆ ಅಂತ ಸಂದರ್ಭದಲ್ಲಿ ಎಂಟು ಚಕ್ರಗಳು ಪ್ರಾಣಿಗೆ. ಆ ಚಕ್ರದ ಮುಕ್ತಾಯ ಆದ ನಂತರವೇ ಮೂಲಾಧಾರ ಚಕ್ರದ ಪ್ರಾರಂಭ ಎಂಬತಕ್ಕಂಥದ್ದಾಗತ್ತೆ. ಆಗಲೇ ಮನುಷ್ಯ ಜೀವನ ಲಭ್ಯ ಆಗ್ತಕ್ಕಂಥದ್ದು. ಅದರಿಂದಾಗಿ ಎಂಟನೇ ಚಕ್ರ ಲಭ್ಯ ಇರೋದಿಲ್ಲ.
ಮನುಷ್ಯನಿಗೆ ಎಂಟನೇ ಚಕ್ರ ಲಭ್ಯ ಇರೋದಿಲ್ಲ. ಎಂಟನೇ ಚಕ್ರದ ಸ್ಥಿತಿ ಎಂಬತಕ್ಕಂಥದ್ದು ಮುಕ್ತಾಯ ಆಗಿ ನಂತರ ಏಳು ಚಕ್ರಗಳು ಏಳು ಚಕ್ರಗಳುಳ್ಳ ಈ ಮನುಷ್ಯ ದೇಹ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗತ್ತೆ. ಅದರಿಂದಾಗಿ ಏಳನೇ ಚಕ್ರದಲ್ಲಿ ನಾವು ಮೊದಲನೇ ಸ್ಥಿತಿಯಲ್ಲಿ ಗಮನಿಸಿದ್ರೆ ಮೂಲಾಧಾರ ಚಕ್ರ ಜಾಗೃತಿ ಆಗುತ್ತೆ. ಈಗ ಮೂಲಾಧಾರ ಚಕ್ರದ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಕಾರಣಕ್ಕೆ ಯಾಕೆ ಜಾಗೃತಿ ಆಗುತ್ತೆ? ಈ ಮೂಲಾಧಾರ ಚಕ್ರ ಪ್ರಾಣಿ ಪಕ್ಷಿ ಜೀವನದ ನಂತರದಲ್ಲಿ ಮನುಷ್ಯ ಜೀವನದ ಪ್ರಾರಂಭಕ್ಕೆ ಸಹಾಯವನ್ನು ಮಾಡ್ತಕ್ಕಂತಹ ಶಕ್ತಿಯುಳ್ಳ ಚಕ್ರ ಅಂದರೆ ಅದು ಮೂಲಾಧಾರ ಚಕ್ರ ಆಗಿದೆ. ಅದರಿಂದಾಗಿ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಮೂಲಾಧಾರ ಚಕ್ರದಿಂದ ಜಾಗೃತಿ ಆಗತ್ತೆ. ಈಗ ಜೀವಕ್ಕೆ ಸಂಬಂಧಪಟ್ಟಂತೆ, ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ವಿಪರೀತವಾಗಿ ಎಫೆಕ್ಟ್ ಆಗ್ತಕ್ಕಂಥದ್ದು ಯಾವ ರೀತಿಯಲ್ಲಿ, ಯಾವಾಗ, ಹೇಗೆ ಅಂತ ಅಂದರೆ, ಈ ಮೂಲಾಧಾರ ಚಕ್ರ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ದೇಹದಲ್ಲಿ ವೈಪರೀತ್ಯಗಳು ಉಂಟಾದರೆ ಅದು ಶ್ವಾಸದಲ್ಲಾಗಿರ್ಬೋದು, ಇಡ ಪಿಂಗಳ ಸುಷುಮ್ನ ನಾಡಿಯಲ್ಲಿ ಶ್ವಾಸದಲ್ಲಿ ವೈಪರೀತ್ಯಗಳು ಉಂಟಾಗಿರ್ಬೋದು, ಮೇರುದಂಡದಲ್ಲಿ ವೈಪರೀತ್ಯಗಳು ಉಂಟಾಗಿರ್ಬೋದು, ಚಕ್ರಗಳಲ್ಲಿ ಉಂಟಾಗಿರ್ಬೋದು, ಆಹಾರ ಸೇವನೆಯಲ್ಲಿ ಉಂಟಾಗಿರ್ಬೋದು, ವಿಷಯ ಸೇವನೆಯಲ್ಲಿ ಉಂಟಾಗಿರ್ಬೋದು, ಅಥವಾ ವಾಯುಗಳಲ್ಲಿ ಅಪಾನವಾಯು, ಅಪಾನ ಸಮಾನ ವ್ಯಾನ ಇತ್ಯಾದಿ ವಾಯುಗಳೇನಿದ್ದಾವೆ ಆ ವಾಯುಗಳಲ್ಲಿ ವ್ಯತ್ಯಾಸ ಆಗಿರ್ಬೋದು. ಹಾಗೆಯೇ ಬೇರೆ ಬೇರೆ ರೀತಿಯಾದಂಥ ಚಕ್ರಗಳಲ್ಲೂ ಕೂಡ ವ್ಯತ್ಯಾಸ ಆಗಿರ್ಬೋದು. ಯಾವುದೇ ಕಾರಣಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಏನೇನು ಕಾರಣದಿಂದ ವ್ಯತ್ಯಾಸ ಆಗುತ್ತೆ ಅಂತ ಯಾವುದೇ ಕಾರಣಕ್ಕೆ ವ್ಯತ್ಯಾಸ ಆಗಿದ್ರೆ ಪ್ರಥಮ ಹಂತದಲ್ಲಿ ಒಂದು ಜೀವಕ್ಕೆ ತೊಂದರೆ ಬರುತ್ತೆ, ಅಥವಾ ಯಾವ್ದಾದ್ರು ಒಂದು ಜೀವಕ್ಕೆ ಬಾಧೆ ಬರುತ್ತೆ, ಒಂದು ಮನುಷ್ಯನ ಜೀವಕ್ಕೆ ಈ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಹಾನಿಕಾರಕ ಸ್ಥಿತಿಯಲ್ಲಿ ಬಾಧೆ ಬರುತ್ತೆ ಅಂತ ಪತ್ತೆ ಮಾಡೋದಾದರೆ, ಅದರ ಮುಖ್ಯವಾಗಿ ನೀವು ಹುಟ್ಟಬೇಕಾದ್ರೆ ನಿಮ್ಮ ಪ್ರಗತಿಗೆ ಯಾವ್ದು ಕಾರಣ ಆಯಿತು? ನಾಭಿ ಮೂಲಕ, ಹೊಕ್ಕಳದ ಮೂಲಕ ನಿಮಗೆ ಆಹಾರ ಲಭ್ಯ ಆಗಿ ಅಲ್ಲಿ ನಿಮ್ಮನ್ನು ಪಾಲನೆ ಪೋಷಣೆಯನ್ನು ಮಾಡ್ಕೊಂಡು ಭೂಮಿಗೆ ತಂತು. ಭೂಮಿಗೆ ತಂದ ನಂತರ ಈಗಲೂ ಕೂಡ ಅಷ್ಟೇ ಸ್ವಾಧಿಷ್ಠಾನ ಮಣಿಪುರ ಚಕ್ರಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಊರ್ಜೆ ಹಾಗೆ ಮೂಲಾಧಾರ ಚಕ್ರಕ್ಕೂ ಕೂಡ ಪಾಸಾಗುತ್ತೆ, ಅಂದರೆ ತಲುಪುತ್ತೆ. ಈ ಶಕ್ತಿಯನ್ನು ಪಡಿತಿರ್ತಕ್ಕಂಥ ನಾಭಿ ಮಂಡಲ ಏನಿರುತ್ತೆ, ಈ ನಾಭಿ ಮಂಡಲ ಬಾಧೆಗೊಳಗಾಗತ್ತೆ. ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿಯನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅತಿರೇಕ ಮಟ್ಟದ ಸಮಸ್ಯೆ ಅಂತ ಆದರೆ ಅದು ನಾಭಿ ಮಂಡಲದ ಕ್ಷೇತ್ರ ಆಗಿರುತ್ತೆ. ನಾಭಿ ಮಂಡಲದಲ್ಲಿ ಅಂದರೆ ನಾಭಿಯಲ್ಲಿ, ಒಕ್ಕಳದಲ್ಲಿ ನೋವುಗಳು ಬರ್ತಕ್ಕಂಥದ್ದು, ಬಾಧೆಗಳು ಬರ್ತಕ್ಕಂಥದ್ದು, ಅಥವಾ ಅದನ್ನು ಮುಟ್ಟರೆ ಪೇಯ್ನ್ ಆಗ್ತಕ್ಕಂಥದ್ದು, ಆ ಪೇಯ್ನಿಂದ ನಾಭಿ ಮತ್ತು ಮೂಲಾಧಾರ ಚಕ್ರ ಕನೆಕ್ಟಿವಿಟಿ ಆಗ್ತಕ್ಕಂಥದ್ದಾಗತ್ತೆ. ಯಾವಾಗ ಪೇಯ್ನ್ ಇರುತ್ತೆ ಆಗ ಮೂಲಾಧಾರ ಚಕ್ರ ಮತ್ತು ನಾಭಿ ಮಂಡಲದಿಂದ ಒಟ್ಟು ಕನೆಕ್ಟಿವಿಟಿಯ ಒಂದು ನೋವು ನಿಮಗೆ ತಿಳಿತಕ್ಕಂಥದ್ದು. ಆ ಕಾರಣಕ್ಕೇನು ಈಗ ನೀವು ಮೂಲಾಧಾರ ಚಕ್ರದ ಜಾಗೃತಿಯನ್ನು ನೀವು ಮಾಡ್ಕೊಂಡಿದ್ದಂಥ ಸಂದರ್ಭದಲ್ಲಿ ರೇಚಕ ಪೂರಕ ಅಭ್ಯಾಸವನ್ನು ಕೂಡ ನೀವು ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇರ್ತೀರ. ಅದು ಯಾವಾಗ ಪ್ರಾರಂಭ ಆಗುತ್ತೆ ಆಗ ನೀವು ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಮೂಲಬಂಧವನ್ನು ಹಾಕೋಬೇಕು. ಯಾವಾಗ ನೀವು ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಮೂಲಬಂಧವನ್ನು ಹಾಕೊಳ್ಳೋದಿಲ್ಲ, ಆಗ ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ನಾಭಿ ಕ್ಷೇತ್ರ ಬಾಧೆಗೊಳಗುತ್ತೆ. ಬಾಧೆಗೊಳಗಾದಂಥ ಸಂದರ್ಭದಲ್ಲಿ ಅದರಲ್ಲಿ ನೋವು, ಪೇನು ಇತ್ಯಾದಿ ಬರುತ್ತೆ. ಸಹಜವಾಗಿ ಪ್ರಾಕೃತಿಕ ಶಕ್ತಿಯನ್ನು ಸ್ವೀಕರಿಸಲಿಕ್ಕಾಗದೆ ನಾಭಿಮಂಡಲ ಕ್ಷೇತ್ರ ಮೂಲಾಧಾರ ಕ್ಷೇತ್ರದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿ ಜೀವ ಮೇಲ್ಮುಖವಾಗಿ ಸಾಗದೆ ಸಕಾರಾತ್ಮಕ ಲೋಕಕ್ಕೆ ತಲುಪಲು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಸಾಗದೆ ಹಾನಿಕಾರಕ ಸ್ಥಿತಿಯಲ್ಲಿ ಜೀವ ಬಿಡ್ತಕ್ಕಂಥ ಸ್ಥಿತಿಗತಿಗಳು ಅದಕ್ಕೆ ನಿರ್ಮಾಣ ಆಗ್ತಕ್ಕಂಥದ್ದಿರತ್ತೆ. ಹಾಗಾಗಿ ಯಾವುದು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಅತ್ಯಂತ ಡೇಂಜರ್ ಅಂದರೆ ಈ ನಾಭಿ ಪ್ರದೇಶ ಹಾನಿಗೆ ಒಳಗಾಗ್ತಕ್ಕಂಥದ್ದು ಮತ್ತು ಆ ಪ್ರದೇಶದ ಕಾರಣದಿಂದ ಮೂಲಾಧಾರ ಚಕ್ರದಲ್ಲಿ ಬಾಧೆ ಆಗ್ತಕ್ಕಂಥದ್ದು, ಆ ಮೂಲಾಧಾರ ಚಕ್ರಕ್ಕೆ ಅನುಗುಣವಾಗಿರ್ತಕ್ಕಂಥದ್ದು ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳಾಗಿರ್ತ ಆ ಜಾಗಗಳಲ್ಲಿ ಪೇಯ್ನ್ ಇರ್ತಕ್ಕಂಥದ್ದು, ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು. ಅದರಿಂದ ನಾಭಿ ಕ್ಷೇತ್ರವನ್ನು ನೀವು ಸ್ಪರ್ಶಿಸೋದು ಅಥವಾ ನಾಭಿ ಮಂಡಲವನ್ನು ನೀವು ಮೃದುತ್ವದಲ್ಲಿ ಹೀಲ್ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ನೀವು ಚೆಕ್ ಮಾಡಿದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಆ ಒಂದು ಮೂಲಾಧಾರ ಚಕ್ರಕ್ಕೆ ಕನೆಕ್ಟಿವಿಟಿ, ನಾಭಿ ಮಂಡಲದ ಕ್ಷೇತ್ರದ ಕನೆಕ್ಟಿವಿಟಿ ಗೊತ್ತಾಗುತ್ತೆ. ಯಾವುದೇ ಬಾಧೆಗಳಿದ್ದರೆ ನೋವು ಇರೋದಿಲ್ಲ ನಾಭಿ ಕ್ಷೇತ್ರದಲ್ಲಿ, ಅಥವಾ ಯಾವುದಾದ್ರೂ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಏನೇ ವ್ಯತ್ಯಾಸ ಆಗಿದ್ರು, ತೊಂದರೆ ಆಗಿದ್ರು ಆ ನಾಭಿ ಕ್ಷೇತ್ರದಲ್ಲಿ ನೋವಾಗ್ತಕ್ಕಂಥದ್ದು ಏಕಕಾಲದಲ್ಲಿ ಮ ಮೂಲಾಧಾರ ಚಕ್ರ ಮತ್ತು ನಾಭಿ ಕ್ಷೇತ್ರದಲ್ಲಿ ನೋವಾಗ್ತಕ್ಕಂಥದ್ದನ್ನು ಶೌಚಾದಿ ಕ್ರಿಯೆಗಳಿಗೆ ಸಂಬಂಧಪಟ್ಟಂತಹ ಸ್ಥಳಗಳಲ್ಲಿ ನಿಮಗೆ ಪೇಯ್ನ್ ಆಗ್ತಕ್ಕಂಥದ್ದು ಮೂಲಾಧಾರ ಚಕ್ರ, ನಾಭಿ ಮಂಡಲ, ಹಾಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಪ್ಲೇಸ್ ಮೂರೂ ಕೂಡ ಏಕಕಾಲದಲ್ಲಿ ನೋವನ್ನು ಉತ್ಪನ್ನ ಮಾಡ್ತಾವೆ. ನೋವು ಗೊತ್ತಾಗುತ್ತೆ, ಆ ರೀತಿಯಾಗಿ ಪೇಯ್ನು ಆಗಿರುತ್ತೆ. ಯಾಕೆಂದರೆ ಈಗ ಮನುಷ್ಯ ಸತ್ತಂಥ ಸಂದರ್ಭ, ಸಾಯುವಾಗ ಸಂದರ್ಭದಲ್ಲಿ ಕಣ್ಣಿನ ಮೂಲಕ ಜೀವ ಹೋಗುತ್ತೆ, ಮೂಗಿನ ಮೂಲಕ ಹೋಗುತ್ತೆ, ಬಾಯಿ ಮೂಲಕ ಹೋಗುತ್ತೆ, ಕಿವಿ ಮೂಲಕ ಹೋಗುತ್ತೆ, ಹಾಗೆ ಜಾಗೃತಿ ಆಗಿದ್ದರೆ ಸಹಸ್ರಾರ ಚಕ್ರದ ಮೂಲಕ ಕೂಡ ಹೋಗುತ್ತೆ. ಹಾಗೆಯೇ ಯಾರು ಪಾಪಕರ್ಮಗಳನ್ನು ಮಾಡಿರ್ತಾರೆ ಅವರು ಶೌಚಾದಿ ಕ್ರಿಯೆಗಳನ್ನು ಮಾಡ್ಕೊಳ್ತಕ್ಕಂಥ ಜಾಗಗಳಲ್ಲಿ ಜೀವ ಹೋಗ್ಬಿಡುತ್ತೆ. ಅದರಿಂದಾಗಿ ನಕಾರಾತ್ಮಕ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಏನಾದರೂ ಮನುಷ್ಯನಿಗೆ ನೋವು, ಬಾಧೆ, ಸಂಕಟಗಳನ್ನು ಉಂಟು ಮಾಡಿದರೆ ಈ ನಾಭಿಕ್ಷೇತ್ರ ಮತ್ತು ಮೂಲಾಧಾರ ಚಕ್ರವನ್ನು ಡ್ಯಾಮೇಜಸ್ ಮಾಡಿರ್ತವೆ. ಏಕೆಂದರೆ ಮನುಷ್ಯ ಹಾನಿಗೊಳಗ ಅಂದರೆ ಆತ್ಮಗಳ ಕಾರಣದಿಂದ ಹಾನಿಗೊಳಗಾದರೆ ಅವನಿಗೆ ಸದ್ಗತಿ ಲಭ್ಯ ಆಗೋದಿಲ್ಲ. ಆತ್ಮಗಳಿಗೆ ತುತ್ತಾಗ್ತಾನೆ, ಆತ್ಮಗಳ ಹಾವಳಿಗೆ ತುತ್ತಾಗ್ತಾನೆ, ಆತ್ಮಗಳ ನಿಯಂತ್ರಣಕ್ಕೆ ಮನುಷ್ಯ ತಲುಪಿಡ್ತಾನೆ. ಅದರಿಂದಾಗಿ ಮೂಲಾಧಾರ ಚಕ್ರ ಬಾಧೆಗೊಳಗಾಗಿರುತ್ತೆ, ನಾಭಿಮಂಡಲ ಕ್ಷೇತ್ರ ಬಾಧೆಗೊಳಗಾಗಿರುತ್ತೆ. ಹಾಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಜೀವ ಹೋಗ್ತಕ್ಕಂಥ ಕಾರಣದಿಂದ ಆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳು ಕೂಡ ಪೇಯ್ನಿಂದ ಕೂಡಿರ್ತವೆ. ಹೊಕ್ಕಳ ಅಂದರೆ ನಾಭಿಕ್ಷೇತ್ರ, ಹಾಗೆ ಮೂಲಾಧಾರ ಚಕ್ರದ ಸ್ಥಿತಿ, ಹಾಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂತಹ ಜಾಗಗಳಲ್ಲಿ ನೋವು, ಪೇಯ್ನ್ ಇರ್ತಕ್ಕಂಥದ್ದು ಏನು ಕಂಡು ಬರುತ್ತೆ, ಇದು ಹೆವಿ ಡೇಂಜರಸ್ ಸ್ಥಿತಿ. ಅದರಿಂದ ಇದನ್ನು ನಿಯಂತ್ರಣ ಮಾಡೋದು ಹೇಗೆ? ಮೂಲಬಂಧವನ್ನು ಹಾಕ್ಕೊಂಡು ಊರ್ಜೆಯನ್ನು ಮೇಲ್ಮುಖವಾಗಿ ತಲುಪಿಸ್ಬೇಕು ಮತ್ತು ನಿಯಮಿತವಾಗಿ ಪ್ರಾಣಾಯಾಮವನ್ನು ಕೂಡ ಮಾಡಬೇಕು. ಹಾಗೆ ಕುಂಭಕ ಅಭ್ಯಾಸವನ್ನು ಕೂಡ ನಿಮ್ಗೆ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಮಾಡಬೇಕು. ಇದರಿಂದ ಏನಾಗುತ್ತೆ, ಮೂಲಬಂಧದ ಬಗ್ಗೆ ವಿಡಿಯೋ ಇದೆ, ಮೂಲಬಂಧವನ್ನು ಹಾಕೊಳ್ತಕ್ಕಂಥದ್ದು ಹೇಗೆ, ನಂತರದಲ್ಲಿ ಶಕ್ತಿ ಊರ್ಜೆಯನ್ನು ಮೇಲಕ್ಕೆ ತಲುಪಿಸ್ತಕ್ಕಂಥದ್ದು ಹೇಗೆ. ಶ ಒಂದು ಸಾಮಾನ್ಯ ಆಸನದಲ್ಲಿ ಕೂತ್ಕೊಳ್ಳಿ, ಸಾಮಾನ್ಯ ಆಸನದಲ್ಲಿ ಕೂತ್ಕೊಂಡು ಧ್ಯಾನ ಮುದ್ರೆಯನ್ನು ಹಾಕೊಳ್ಳಿ. ನಂತರದಲ್ಲಿ ಈ ಕುಂಭಕ ಅಭ್ಯಾಸವನ್ನು ಮಾಡೋದ್ರಿಂದ ಕೂಡ ಮೂಲಬಂಧವನ್ನು ನಿರ್ಮಾಣ ಮಾಡ್ಕೋಬೋದು. ಹಾಗೆ ಮೂಲಬಂಧದ ನಿರ್ಮಾಣಕ್ಕೆ ವಿಶೇಷವಾಗಿ ಕಾರ್ಯಗಳು ಕೂಡ ಆಗ್ತವೆ. ಅದನ್ನು ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ, ಅದನ್ನು ನೀವು ನೋಡಿ. ಆ ರೀತಿ ಮೂಲಬಂಧವನ್ನು ಹಾಕೊಳ್ಳೋದ್ರಿಂದ ನಾಭಿ ಕ್ಷೇತ್ರ ಬಾಧೆಗೊಳಗಾಗೋದಿಲ್ಲ.
ಮೂಲಾಧಾರ ಚಕ್ರದ ಕ್ಷೇತ್ರ ಕೂಡ ಬಾಧೆಗೆ ಒಳಗಾಗೋದಿಲ್ಲ. ಏನು ಒಳಗಾಗಿರ್ತವೆ ಅದೆಲ್ಲ ಗುಣಮುಖ ಆಗುತ್ತೆ, ಆರೋಗ್ಯಪೂರ್ಣ ಆಗುತ್ತೆ. ರೇಚಕ ಪೂರಕ ಅಭ್ಯಾಸವನ್ನು ಅವಶ್ಯವಾಗಿ ಚೆನ್ನಾಗಿ ಮಾಡಿ, ಅದರಿಂದ ಉಸಿರಾಟ ಸರಾಗವಾಗುತ್ತೆ. ಆಗ ಧ್ಯಾನಾಭ್ಯಾಸದಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆಗೋದಿಲ್ಲ. ಹೆವಿ ಡೇಂಜರಸ್ ಸಮಸ್ಯೆ ಅಂದರೆ ಇದೆ, ಯಾವಾಗ ಅತಿಯಾದಂಥ ಪೈನ್ ಆಗುತ್ತೆ, ಜೀವದ ಉತ್ಪತ್ತಿಗೆ ಕಾರಣವಾಗಿರ್ತಕ್ಕಂಥ ನಾಭಿಮಂಡಲ ಜೀವದ ಹಾನಿಗೂ ಕೂಡ ಕಾರಣ ಆಗ್ತಕ್ಕಂಥ ಸ್ಥಿತಿ ಇರುತ್ತೆ. ಹಾಗಾಗಿ ಅಂಶವನ್ನು ಗಮನಿಸಿ ತನ್ನನ್ನು ತಾನು ನಾನು ಹೇಳ್ದಂಥ ವಿಧಾನದಲ್ಲಿ ಇನ್ನೊಂದೆರಡು ಸಾರಿ ವೀಡಿಯೋ ನೋಡಿ ನೋಡಿ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಆ ಒಂದು ದೇಹದ ರಕ್ಷಣೆಯನ್ನು ತಾವು ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನರಿಗೆ ಈ ವಿಡಿಯೋ ಯಾರಿಗೆ ಬೇಕು ಧ್ಯಾನಾಭ್ಯಾಸ ಮಾಡ್ತಿರೋರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ವಿಡಿಯೋ ತಲುಪಲಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ ಸಿಗುತ್ತೆ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಹಾಕಿದ್ದಾರೆ ಅಂತ. ಆಗ ನೀವು ಕ್ಲಿಕ್ ಮಾಡಿ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಾಗಿದ್ದರೆ, ಮಾಟ ಮಂತ್ರದಂಥ ಸಮಸ್ಯೆ ಇದ್ದರೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಸಿಗುತ್ತೆ ದೇಹಕ್ಕೆ ಹಚ್ಚೋದು. ಈ ಒಂದು ಆಯಿಲನ್ನು ಹಚ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಧೂಪದ ಪೌಡರ್ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಇದನ್ನು ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಹಾಕೋಬೋದು. ಆರ್ಡರ್ ಮಾಡಲು six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.